ಬುಧವಾರ ಬೆಂಗಳೂರಿನಲ್ಲಿ ಘೋರ ದುರಂತವನ್ನು ಸಂಭವಿಸ್ಬಿಟ್ಟಿದೆ. ಆಟದ ಹೆಸರಲ್ಲಿ, ಕ್ರಿಕೆಟ್ ಹೆಸರಲ್ಲಿ, ಸೆಲೆಬ್ರಿಟಿ ಕ್ರಿಕೆಟಿಗರ್ ಹುಚ್ಚು ಅಭಿಮಾನದಲ್ಲಿ ಸೇರಿದ್ದಂಥ ಲಕ್ಷಾಂತರ ಜನರ ನಡುವೆ ಕಾಲ್ತುಳಿತಾಗಿ 11 ಮಂದಿ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಸುಮಾರು 50 ಮಂದಿ ಗಾಯಗೊಂಡಿದ್ದಾರೆ ಈ ಘಟನೆಯಲ್ಲಿ. ಇದಕ್ಕಿಂತ ದೊಡ್ಡ ದುಃಖದ ಸಂಗತಿ ಏನಿದೆ? ಕ್ರಿಕೆಟ್ ಮೇಲಿನ ಹಾಗೆ ಕ್ರಿಕೆಟ್ ಆಟಗಾರರ ಮೇಲಿನ ಪ್ರೀತಿ ಅಭಿಮಾನಕ್ಕೆ ಎಲ್ಲೆಲ್ಲಿಂದನೋ ಅಲ್ಲಿಗೆ ಬಂದು ತಲುಪಿದಂಥ ಆ ಅಮಾಯಕರು ಈ ರೀತಿ ಪ್ರಾಣವನ್ನೇ ಕಳೆದುಕೊಳ್ಳೋದು ಅದು ಎಷ್ಟು ದೊಡ್ಡ ದುರಂತ. ಯಾವ ಕ್ರಿಕೆಟ್, ಯಾವ ತಂಡ, ಯಾವ ಸೂಪರ್ ಸ್ಟಾರ್ ಕ್ರಿಕೆಟಿಗ ಆ ಅಮೂಲ್ಯ ಪ್ರಾಣಗಳನ್ನ ವಾಪಸ್ ತಂದ್ಕೊಡೋದಕ್ಕೆ ಸಾಧ್ಯ ಇದೆ? ಅದು ಎಷ್ಟು ಪರಿಹಾರ ಕೊಟ್ಟರು ಕೂಡ ಆ ಜೀವಗಳನ್ನ ಕಳ್ಕೊಂಡಂತಹ ಕುಟುಂಬಗಳಿಗೆ ಅದರಿಂದ ನಿಜವಾದಂಥ ಪರಿಹಾರ ಸಿಗುತ್ತಾ? ಬರೀ ಹುಚ್ಚು ಕ್ರೇಜ್ಗಾಗಿ ಅಲ್ಲಿಗೆ ಹೋಗಿ ತಮ್ಮ ಅಮೂಲ್ಯ ಪ್ರಾಣವನ್ನೇ ಕಳ್ಕೊಂಡಂತಹ ಆ ಅಭಿಮಾನಿಗಳಿಗೆ, ಅವರ ಹೆತ್ತವರಿಗೆ, ಕುಟುಂಬಕ್ಕೆ ಈ ಕ್ರಿಕೆಟ್ನಿಂದ ಅಥವಾ IPLನಿಂದ, RCBಯ ಗೆಲುವಿನಿಂದ ಸಿಗೋದಾದ್ರೂ ಏನು? ಜಗತ್ತಿನ ಎರಡನೇ ಅತಿ ದೊಡ್ಡ ಆಲ್ಕೋಹಾಲ್ ಪಾನೀಯಗಳ ಉತ್ಪಾದಕ ಕಂಪನಿ ಅಂತ ಹೇಳ್ಕೊಳ್ಳುವಂತಹ ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿ ಉತ್ಪಾದಿಸುವಂತಹ ಅತ್ಯಧಿಕ ಅಮಲಿನ ಪಾನೀಯ IPL cricket ಅನ್ನೋದು ಕೊನೆಗೂ ಸಾಬೀತಾಗಿದೆ. ಈ ಸಲ ಕಪ್ ನಮ್ಮದಾಯಿತು ಅಂತ ರಾತ್ರಿ ಇಡೀ ಅಮಲಿನಲ್ಲಿ ತೇಲಾಡಿದಂತಹ ಸ್ವಯಂ ಘೋಷಿತ RCB ಅಭಿಮಾನಿಗಳಿಗೆ ಕಪ್ ನಿಜವಾಗಿ ಯಾರ್ದು ಅಂತ ಅನ್ನೋದು ಗೊತ್ತಾಗುವಷ್ಟರಲ್ಲಿ ಬಹಳನೇ ತಡವಾಗ್ಬಿಟ್ಟಿದೆ. ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿಯ IPL ಉತ್ಪನ್ನ ಯಾವುದೇ ಅಕ್ರಮ ಕಳ್ಳಭಟ್ಟಿ ಸೇವನೆಗಿಂತ ಕಡಿಮೆ ಅಪಾಯಕಾರಿ ಅಲ್ಲ ಅನ್ನೋದು ಬುಧವಾರ ಸಂಜೆ ಹೊತ್ತಿಗೆ ಬೆಂಗಳೂರಿನ ಬೀದಿಯಲ್ಲಿ ಬಹಿರಂಗವಾಗಿದೆ. RCBಯ ಗೆಲುವಿನ ಉನ್ಮಾದಕ್ಕೆ ಸಿಕ್ಕಿ 11 ಮಂದಿ ಅಮಾಯಕರು ಮೃತಪಟ್ಟಿದ್ದು, 40ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. RCB ಗೆಲುವಿನ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಉಂಟಾದಂತಹ ಕಾಲ್ತುಳಿತದಿಂದ ಈ ಸಾವು ನೋವುಗಳು ಸಂಭವಿಸಿದ್ದು, ಕ್ರೀಡೆಯ ಪಾಲಿಗೆ ಅಂಟುಕೊಂಡಂತಹ ಅಳಿಸಲಾಗದ ಕಪ್ಪು ಕಳಂಕವಾಗಿ ಈ ಘಟನೆ ಈಗ ಶಾಶ್ವತವಾಗಿ ಉಳ್ಕೊಂಡ್ಬಿಡ್ಲಿದೆ. ಮೇಲ್ನೋಟಕ್ಕೆ ಇದು ಒಂದು ಅವಘಡದ ಹಾಗೆ ಕಂಡಿದ್ರು ಇದು ಸಮೂಹ ಸನ್ನಿ ಮತ್ತೆ ಉನ್ಮಾದಕ್ಕೆ ಸಿಲುಕಿದಂತಹ ಜನರು ಸ್ವಯಂ ಆಹ್ವಾನಿಸಿಕೊಂಡಿರುವಂತಹ ಅಪಾಯ ಆಗಿದೆ. ಆದ್ರೆ ವಿಪರ್ಯಾಸ ಏನು ಅಂತ ಅಂದ್ರೆ, ಈ ಉನ್ಮಾದದ ಸ್ಥಿತಿಗೆ ಸ್ವತಃ ರಾಜ್ಯ ಸರ್ಕಾರ ಕೂಡ ತನ್ನ ದೇಣಿಗೆಯನ್ನ ನೀಡಿದೆ. RCB ಗೆಲುವನ್ನ ನಗದೀಕರಿಸೋದಿಕ್ ಮುಂದಾದಂತಹ ರಾಜ್ಯ ಸರ್ಕಾರವು ನಡೆದ ದುರಂತದ ನೈತಿಕ ಹೊಣೆಯನ್ನು ಹೊತ್ಕೊಂಡು ನಾಡಿನ ಜನತೆಗೆ ಸ್ಪಷ್ಟೀಕರಣವನ್ನ ನೀಡಬೇಕಾಗಿದೆ. ಈಗ IPL ಪಂದ್ಯಗಳ ಬಗ್ಗೆ ಸ್ವತಃ ಕ್ರಿಕೆಟ್ ಆಟಗಾರರ ನಡುವೆನೇ ಭಿನ್ನಾಭಿಪ್ರಾಯಗಳಿವೆ. ಕ್ರಿಕೆಟ್ನ ನೈಜ ಸ್ಫೂರ್ತಿಗೆ ಇದು ಧಕ್ಕೆ ತರ್ತಾ ಇದೆ ಅನ್ನೋದು ಕ್ರಿಕೆಟ್ನ ಪ್ರಮುಖ ಆಟಗಾರರ ಅಭಿಪ್ರಾಯ. ಆದ್ರೆ IPL betting ಯುವ ಭಾರತದ ಪಾಲಿಗೆ ಹೊಸ ಮಾದಕ ಚಟವಾಗಿ ವಿಸ್ತರಿಸ್ತಾ ಇದೆ ಅಂತ ತಜ್ಞರು ಆತಂಕ ಪಡ್ತಾ ಇದ್ದಾರೆ. ಇತ್ತೀಚೆಗೆ ನ್ಯಾಯಾಲಯಗಳು ಕೂಡ ಇದ್ರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ವು. RCBಗೂ ಕರ್ನಾಟಕಕ್ಕೂ ನಿಜವಾಗಿಯೂ ಯಾವ ಸಂಬಂಧನೂ ಇಲ್ಲದೆ ಇದ್ರೂ ಕೂಡ RCB ಗೆಲುವನ್ನ ಪ್ರಾದೇಶಿಕತೆಯ ಭಾಗವಾಗಿಸುವಲ್ಲಿ ಈ ಬೆಟ್ಟಿಂಗ್ ಮಾಫಿಯಾ ಯಶಸ್ವಿಯಾಗಿದೆ. RCBಯನ್ನು ಕೊಂಡುಕೊಂಡಿರುವಂತಹ ಯುನೈಟೆಡ್ ಸ್ಪಿರಿಟ್ಸ್ ಬೆವರೇಜ್ ಕಂಪನಿ ಒಂದು ಮದ್ಯ ತಯಾರಿಕಾ ಕಂಪನಿ. ಅದು ಲಂಡನ್ನ ಬಹುರಾಷ್ಟ್ರೀಯ ಮದ್ಯ ಕಂಪನಿಯ ಘಟಕ ಆಗಿದೆ.
ಕ್ರಿಕೆಟ್ನ ಹೆಸರಲ್ಲಿ ಅದು ಬಾಚ್ತಾ ಇರುವಂತಹ ಹಣ ಒಂದು ಕಡೆಗಾದ್ರೆ ಆ ಮೂಲಕ ತನ್ನ ಮಾದಕ ಪಾನೀಯಗಳ ಮಾರುಕಟ್ಟೆಯನ್ನ ಇನ್ನಷ್ಟು ವಿಸ್ತರಿಸಿಕೊಂಡು ಬರ್ತಾ ಇದೆ. ಮದ್ಯ ಮಾರಾಟ ಹೆಚ್ಚಾಗ್ತಾ ಇದ್ದ ಹಾಗೇನೆ ಅದಕ್ಕೆ ಬೆಲೆ ತೆರಬೇಕಾದವರು ಕೂಡ ಮತ್ತೆ ಈ ನೆಲದ ಜನನೇ ಆಗಿದ್ದಾರೆ. ಭಾರತದ ಪ್ರಾದೇಶಿಕ ಅಸ್ಮಿತೆಗಳನ್ನ ಬಳಸ್ಕೊಂಡು ಇವರು ಮಾರಾಟ ಮಾಡ್ತಾ ಇರೋದು ಕ್ರಿಕೆಟ್ನಲ್ಲ, ಮದ್ಯವನ್ನ ಅನ್ನುವಂಥ ವಾಸ್ತವ ಅರ್ಥ ಮಾಡ್ಕೊಂಡಾಗ ಮಾತ್ರನೇ ತಲೆಗೆರೆಸಿಕೊಂಡಂತ RCBಯ ಗೆಲುವಿನ ಅಮಲು ಇಳಿಬಹುದಾಗಿದೆ. RCBಯ ಗೆಲುವಿನ ಬೆನ್ನಿಗೇನೆ ದಾಖಲೆಯ ಬಿಯರ್ ಮಾರಾಟ ಆಗಿರೋದ್ರ ಬಗ್ಗೆ ವರದಿಯಾಗಿವೆ. ಬೆಂಗಳೂರಿನಲ್ಲಿ ಮಂಗಳವಾರ ರಾತ್ರಿ 1.5 ಲಕ್ಷ ಬಾಕ್ಸ್ ಬಿಯರ್ ಮಾರಾಟ ಆಗಿತ್ತು ಅಂತ ಮೂಲಗಳು ಹೇಳ್ತಾ ಇವೆ. ಅಂದ್ರೆ ನಿಜಕ್ಕೂ IPL ನಲ್ಲಿ ಗೆದ್ದವ್ರು ಯಾರು, ಕಪ್ ತನ್ನದಾಗಿಸಿಕೊಂಡವ್ರು ಯಾರು, ಅದರಿಂದ ಕೋಟಿ ಕೋಟಿ ಹಣವನ್ನ ಬಾಚ್ಕೊಳ್ತಾ ಇರೋರು ಯಾರು, ನಿಜವಾಗಿಯೂ ಆ ಕಪ್ ಯಾರದ್ದು? IPL ಅನ್ನು ಆರಂಭಿಸಿದಂತಹ ಲಲಿತ್ ಮೋದಿ ವಿದೇಶದಲ್ಲಿ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ RCBಯ ಮಾಲಕ ಅಂತ ಆರಂಭದಲ್ಲಿ ಗುರುತಿಸಿಕೊಂಡಂತಹ ವಿಜಯ್ ಮಲ್ಯ ಕೂಡ ವಿದೇಶದಲ್ಲಿ ಅಡ್ಕೊಂಡು ಕೂತಿದ್ದಾರೆ. ಅವರಿಬ್ರು ದೇಶಕ್ಕೆ ಮರಳೋದಿಕ್ ಸಾಧ್ಯ ಆಗದಂತ ವಂಚನೆಯ ಆರೋಪಿಗಳಾಗಿದ್ದಾರೆ. ಇವರು ದೇಶದ ಬ್ಯಾಂಕ್ಗಳಿಗೆ ಮಾಡಿರುವಂತಹ ಹಾನಿ, ಮಾಡಿದಂತಹ ವಂಚನೆಗಳ ಬಗ್ಗೆ ಮಾಧ್ಯಮಗಳು ಚರ್ಚೆ ಮಾಡ್ತಾನೆ ಇವೆ. IPL ಅನ್ನುವಂಥ ದಂಧೆ ಲಲಿತ್ ಮೋದಿಯು ಕ್ರಿಕೆಟ್ ಹೆಸರಿನಲ್ಲಿ ಈ ದೇಶಕ್ಕೆ ಮಾಡಿದಂಥ ಅತಿ ದೊಡ್ಡ ಮೋಸ ಆಗಿದೆ. ಕ್ರಿಕೆಟ್ಗೆ ಅಧಿಕೃತವಾಗಿ ಜೂಜಿನ ರೂಪವನ್ನ ಕೊಟ್ಟು ಅದರ ಸ್ಫೂರ್ತಿಯನ್ನ ಕೆಡಿಸಿದಂತ ಹೆಗ್ಗಳಿಕೆ ಲಲಿತ್ ಮೋದಿಗೇನೆ ಸೇರ್ಬೇಕು. ಕ್ರಿಕೆಟ್ ಆಟಗಾರರ ಹರಾಜು ಅಂತಿಮವಾಗಿ ಕ್ರಿಕೆಟ್ನ ಮಾನದ ಹರಾಜು ಅನ್ನುವಂಥ ಹಂತವನ್ನು ತಲುಪಿತು. ಕಾರ್ಪೊರೇಟ್ ಕುಳಗಳು, ಸಿನಿಮಾ ವಲಯ, ಜಾಹೀರಾತು ಸಂಸ್ಥೆಗಳು ಹಾಗೆ ರಾಜಕಾರಣಿಗಳು ಈ ಕ್ರಿಕೆಟ್ನ ನಿಯಂತ್ರಣವನ್ನ ಪೂರ್ಣ ಪ್ರಮಾಣದಲ್ಲಿ ತಮ್ಮ ಕೈಗೆ ತೆಗೆದುಕೊಂಡವರು. ಈ ಕ್ರಿಕೆಟ್ ಆಟಗಾರರು ಇವ್ರ ಕೈಗೊಂಬೆಗಳಾದ್ರು. IPL ಬಳಿಕ ಆನ್ಲೈನ್ ಬೆಟ್ಟಿಂಗ್ ಹೊಸ ರೂಪವನ್ನ ಪಡೀತು. ಫ್ಯಾಂಟಸಿ ಗೇಮ್ನ ಹೆಸರಿನಲ್ಲಿ ಕಾನೂನಿನಿಂದ ಕೂಡ ವಿನಾಯಿತಿಯನ್ನ ಪಡೆದುಕೊಂಡು ಜನಸಾಮಾನ್ಯರ ಬದುಕನ್ನ ನುಚ್ಚು ನೂರು ಮಾಡ್ತು. ಕಳೆದ ವರ್ಷ ಮಾರ್ಚ್ನಲ್ಲಿ ಬೆಂಗಳೂರಿನಲ್ಲೇ ಸರ್ಕಾರಿ ಉದ್ಯೋಗಿಯೊಬ್ಬ ಈ ಬೆಟ್ಟಿಂಗ್ನಿಂದ ಸುಮಾರು 1.5 ಕೋಟಿ ರೂಪಾಯಿಗಳನ್ನ ಕಳೆದುಕೊಂಡಿದ್ರು. ಅದಕ್ಕಾಗಿ ಅವರು ದೊಡ್ಡ ರೀತಿಯಲ್ಲಿ ಸಾಲವನ್ನ ಮಾಡಿದ್ರು. ಹಾಗೆ ಸಾಲ ನೀಡಿದವರು ವಸೂಲಿ ಮಾಡೋದಕ್ಕೆ ಕಿರುಕುಳ ನೀಡ್ತಿದ್ದ ಹಾಗೇನೆ ಆತನ ಪತ್ನಿ ಆತ್ಮಹತ್ಯೆ ಮಾಡಿಕೊಂಡ್ರು. ಆಕೆಯ ತಂದೆಯ ಪ್ರಕಾರ ಅಳಿಯ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ದೊಡ್ಡ ಆಸಕ್ತಿಯನ್ನು ಹೊಂದಿರಲಿಲ್ಲ. ಆದ್ರೆ ಅದರಿಂದ ಬಹಳ ಸುಲಭವಾಗಿ ದೊಡ್ಡ ಮೊತ್ತವನ್ನು ಗಳಿಸಬಹುದು ಅಂತ ಕೆಲವರು ಆತನನ್ನ ಪುಸಲಾಯಿಸಿ ಕೋಟಿಗೂ ಹೆಚ್ಚು ರೂಪಾಯಿಯನ್ನ ಹೂಡುವಂತೆ ಮಾಡಿಬಿಟ್ಟಿದ್ರು. ದಿಲ್ಲಿ ಮೂಲದ ಮಾನಸಿಕ ತಜ್ಞರೊಬ್ಬರ ಪ್ರಕಾರ ಪ್ರತಿ ತಿಂಗಳು ಕ್ರಿಕೆಟ್ ಬೆಟ್ಟಿಂಗ್ ವ್ಯಸನಿಯಾಗಿರುವಂತಹ 3 ರಿಂದ 5 ರೋಗಿಗಳಿಗೆ ಅವರು ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಗೂಗಲ್ ಟ್ರೆಂಡ್ಸ್ ಅಂಕಿಅಂಶಗಳ ಪ್ರಕಾರ ಜೂಜಾಟದ ಸಮಸ್ಯೆಗಳಿಗೆ ಪರಿಹಾರದ ಹುಡುಕಾಟ ಹೆಚ್ಚಾಗ್ತಾ ಇವೆ. ಇಲ್ಲಿ ಮುಖ್ಯವಾಗಿ ಆನ್ಲೈನ್ ಜೂಜಾಟಗಳಿಂದ ಮುಕ್ತ ಆಗೋದು ಹೇಗೆ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ RCB cup ಗೆಲ್ಲುತ್ತಾ, ಈ ಬಾರಿ ಕಪ್ ನಮ್ದೇ, RCB fan ಮೊದಲಾದ ತಲೆಬರಹಗಳ ಮೂಲಕ ಈ ಜೂಜಾಟದ ಹಂತವನ್ನ ತಾರಕಕ್ಕೆ ಒಯ್ಯಲಾಗಿತ್ತು. RCB ಫೈನಲ್ಗೆ ಹೋಗ್ತಾ ಇದ್ದ ಹಾಗೇನೆ ಇದು ಉನ್ಮಾದ ಹಂತವನ್ನ ತಲುಪ್ತು. RCB ಗೆಲ್ತಾ ಇದ್ದ ಹಾಗೇನೆ ಇದು ಸ್ಫೋಟಗೊಳ್ತು. ಬೆಂಗಳೂರಿನಲ್ಲಿ ನಡೆದಂಥ ಕಾಲ್ತುಳಿತದಲ್ಲಿ 11 ಮಂದಿ ಮೃತಪಟ್ಟಿದ್ದಾರೆ, ಮತ್ತೆ ಹಲವರು ಗಾಯಗೊಂಡಿದ್ದಾರೆ. ಆದ್ರೆ ನಿಜಕ್ಕೂ ನಾವು ಹೆದರ್ಬೇಕಾಗಿರೋದು ಮುಂದೆ ನಡೆಯಲಿರುವಂಥ ಸಾವುಗಳಿಗಾಗಿ.
RCB ಫೈನಲ್ಗೆ ಏರ್ತಾ ಇದ್ದ ಹಾಗೇನೆ ನಾಡಿನ ಸಾವಿರಾರು ಜನರು ಬೆಟ್ಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಈ ಜೂಜಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹೂಡಿಕೆಯಾಗಿದೆ. ಕೋಟ್ಯಾಂತರ ರೂಪಾಯಿ ನಷ್ಟ ಅನುಭವಿಸಿದವರಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರ ಸ್ಥಿತಿ ಏನಾಗಬೇಕು? ಸಾಲಗಾರರ ಕಿರುಕುಳ ಇವರನ್ನ ಯಾವ ಹಂತಕ್ಕೆ ತಲುಪಿಸಬಹುದು? ಈ ಬಗ್ಗೆ ಪ್ರಜ್ಞೆಯನ್ನು ಹೊಂದಿರಬೇಕಾದಂತಹ ಸರ್ಕಾರನೇ ಈ RCB ಗೆಲುವಿನ ಜೂಜಿನಲ್ಲಿ ಭಾಗವಹಿಸೋದಿಕ್ಕೆ ಹೋಗಿ ಮೈ ಮೇಲೆ ಕಪ್ಪನ್ನ ಬಳಿದುಕೊಂಡಿದೆ. ಈಗ ಈ ಕಪ್ಪನ್ನ ಸರ್ಕಾರ ಅದು ಹೇಗೆ ತೊಡೆದು ಹಾಕತ್ತೆ ಅನ್ನೋದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಸ್ಪಷ್ಟಪಡಿಸಬೇಕಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂಥ ಈ ದುರಂತದಲ್ಲಿ ಸರ್ಕಾರದ ನೇರ ಪಾತ್ರ ಇಲ್ಲದೆ ಇರಬಹುದು. ವಿಧಾನಸೌಧದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸಮಸ್ಯೆ ಆಗಿಲ್ಲ ಅಂತ ಹೇಳ್ಕೊಳ್ಬಹುದು. ಆದ್ರೆ ಜನರ ಉನ್ಮಾದಕ್ಕೆ CM, DCM ನಂತಹ ಸ್ಥಾನದಲ್ಲಿರುವಂತಹ ಹಿರಿಯ ರಾಜಕೀಯ ನಾಯಕರು ಕೂಡ ಸಾಥ್ ನೀಡಿದ್ದು ಎಷ್ಟು ಸರಿ? ಪ್ರತಿ ಬಾರಿನೂ ಒಂದು ಜನಪ್ರಿಯ ಜನಾಭಿಪ್ರಾಯದ ಜೊತೆಗೆ ಸರ್ಕಾರ ಇರಬೇಕು ಅಂತ ಇದೆಯಾ? ಆ ಜನಾಭಿಪ್ರಾಯ ಏನು, ಅದು ಹೇಗೆ ರೂಪುಗೊಂಡಿದೆ, ಹಾಗೆ ಅದ್ರ ಹಿಂದಿರುವಂತಹ ನಿಜವಾದ ಆಟ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಈ ಸರ್ಕಾರಕ್ಕೆ ಒಂದು ವಿವೇಚನೆ ಇರೋದು ಬೇಡವಾ? ಜನ ಸೇರ್ತಾರೆ ಅಂತ ಅಂದ ಕೂಡಲೇ ಅದರಲ್ಲಿ ಪಕ್ಷ, ಸರ್ಕಾರ ಕೂಡ ಇರಬೇಕು ಅನ್ನೋಂಥ ಒಂದು ನಿಯಮವನ್ನ ಮಾಡಿದವ್ರು ಯಾರು? ಈ ನಾಡಿನ ಎಲೆಮರೆಯ ಅಥ್ಲೀಟ್ಗಳಿಗೆ ಬೆಂಬಲವನ್ನ ನೀಡ್ತಾ ಅವರಿಗೆ ಸೂಕ್ತ ಅನುಕೂಲಗಳನ್ನ ಮಾಡೋದು ಸರ್ಕಾರದ ಹೊಣೆಗಾರಿಕೆ ಆಗಿದೆ. ಇದಕ್ಕೆ ಬದಲು ತಾನು RCB fan ಆಗೋದಿಕ್ಕೆ ಹೋಗಿ ರಾಜ್ಯ ಸರ್ಕಾರ ಕೂಡ ಬೆಟ್ಟಿಂಗ್ ಮಾಫಿಯಾ ತೋಡದಂತ ಹೊಂಡಕ್ಕೆ ಸ್ವತಃ ಈಗ ಹೋಗಿ ಬಿದ್ದಿದ್ದು ವಿಷಾದನೀಯವಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.